ನಮಸ್ತೆ, ಸ್ಟ್ರೈಟ್ ಫಾರ್ವರ್ಡ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜಗದೀಶ್. ರಾಜಕೀಯದ ಆಳದಲ್ಲಿ ಹುದುಗಿರುವಂತಹ ಒಳಸುಳಿಗಳು, ಕಂಡು ಕಾಣದಂತಿರುವ ರಾಜಕೀಯ ನೀತಿಗಳು, ಇದೆಲ್ಲದರ ವಿಶ್ಲೇಷಣೆ ಸ್ಟ್ರೈಟ್ ಫಾರ್ವರ್ಡ್. ನಮ್ಮ ಜೊತೆ ಇಂದು ರಾಜಕೀಯ ವಿಶ್ಲೇಷಕರಾದ Veerendra Uppunda ಅವರು ಆನ್ಲೈನ್ ಥ್ರೂ ಕನೆಕ್ಟ್ ಇದ್ದಾರೆ. ಅವ್ರ ಜೊತೆ ಚರ್ಚೆ ನಡೆಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ದೆಹಲಿಯ ಮುಖ್ಯಮಂತ್ರಿ ಅರವಿಂದ kejriwal ಮದ್ಯ ಹಗರಣದಲ್ಲಿ ಸಿಲುಕಿದ್ದು, ಜಾರಿ ನಿರ್ದೇಶನಾಲಯ ಅಂದರೆ ಇ ಡಿ ಯಾವುದೇ ಕ್ಷಣಕ್ಕೆ ಬಂಧನೊಳಪಡಿಸುವ ಸಾಧ್ಯತೆ ಇದೆ. Veerendra Uppunda ಅವರೇ, ಏನಿದು ಲಿಕ್ಕರ್ ಸ್ಕ್ಯಾಮ್? ಎಷ್ಟು ಕೋಟಿಯ ಹಗರಣ ಇದು? ಏನೆಲ್ಲ ಆಪಾದನೆಗಳನ್ನು ದೆಹಲಿಯ ಆಮ್ ಆದ್ಮಿ ಪಕ್ಷದ ಮುಖಂಡರು ಎದುರಿಸುತ್ತಿದ್ದಾರೆ?
ನೋಡಿ, ರಾಷ್ಟ್ರ ರಾಜಧಾನಿ ದೆಹಲಿಯ ಮುಖ್ಯಮಂತ್ರಿ ಅರವಿಂದ kejriwal ಅವ್ರನ್ನ ಸುತ್ತಕೊಂಡಿರುವಂತಹ ಈ ಲಿಕ್ಕರ್ ಸ್ಕ್ಯಾಮ್, ಇದೊಂದು ಲಿಕ್ಕರ್ ಸ್ಕ್ಯಾಮ್. ಏನಿದು ಲಿಕ್ಕರ್ ಸ್ಕ್ಯಾಮ್? ಏನಿದು ಅಬಕಾರಿ ಹಗರಣ? ನೋಡಿ, ಮುಂದೊಂದು ದಿನ ಇದೇ ಪ್ರಕರಣದಲ್ಲಿ ಅರವಿಂದ kejriwal ಅವರು ದೆಹಲಿಯ ಮುಖ್ಯಮಂತ್ರಿ ಪಟ್ಟವನ್ನು ಕಳೆದುಕೊಳ್ಬೋದು ಅಂಥದ್ದೊಂದು ಸಾಧ್ಯತೆ ಇರುವಂತಹ ಹಗರಣ ಇದು. ಅಷ್ಟು ಆಳವಾಗಿದೆ ಇದು. ಈ ಲಿಕ್ಕರ್ ಸ್ಕ್ಯಾಮ್ನ ಕಂಪ್ಲೀಟ್ ಪಿಕ್ಚರ್ನ ನಾನಿವತ್ತು ಕೊಡ್ತಾ ಇದ್ದೀನಿ. ಏನಿದು ಲಿಕ್ಕರ್ ಸ್ಕ್ಯಾಮ್? ನಿಮಗೆ ಗೊತ್ತಿರಲಿ, ದೆಹಲಿಯ ರಾಜ್ಯ ಸರ್ಕಾರ ನವೆಂಬರ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಹೊಸ ಅಬಕಾರಿ ನೀತಿಯನ್ನು, ಎಕ್ಸೈಸ್ ಪಾಲಿಸಿಯನ್ನು ತಯಾರು ಮಾಡಿ ಜಾರಿಗೆ ತರುತ್ತೆ. ಈ ಅಬಕಾರಿ ನೀತಿಯೇ ಇಡೀ ಈ ಹಗರಣದ ಕೇಂದ್ರ ಬಿಂದು. ಇವತ್ತೇನು ಅದು ಸಿ ಬಿ ಐ ಇನ್ವೆಸ್ಟಿಗೇಷನ್ ಆಗಿರ್ಬೋದು, ಇ ಡಿ ಇನ್ವೆಸ್ಟಿಗೇಷನ್ ಆಗಿರ್ಬೋದು, ಇವತ್ತು ಅರವಿಂದ kejriwal ಅವರ ಕುತ್ತಿಗೆಗೆ ಬಂದಿದೆಯಲ್ಲ, ಮುಖ್ಯಮಂತ್ರಿಯ ಕುತ್ತಿಗೆಗೆ ಬಂದಿದೆಯಲ್ಲ, ಇಡೀ ಈ ಹಗರಣದ ಕೇಂದ್ರ ಬಿಂದು ದೆಹಲಿ ರಾಜ್ಯ ಸರ್ಕಾರ ರೂಪಿಸಿದಂತಹ ಅಬಕಾರಿ ನೀತಿ. ಅದು ಎರಡು ಸಾವಿರದ ಇಪ್ಪತ್ತೊಂದು ನವೆಂಬರ್ನಲ್ಲಿ ಜಾರಿಗೆ ಬರುತ್ತೆ. ಹೇಗೆ ಈ ಹಗರಣ ಬಯಲಿಗೆ ಬಂದಿದ್ದು ಹೇಗೆ ಅಂದರೆ, ಯಾವಾಗ ಇದು ಜಾರಿಗೆ ತರುತ್ತೆ ರಾಜ್ಯ ಸರ್ಕಾರ, ಕೂಡಲೇ ದೆಹಲಿಯ ಚೀಫ್ ಸೆಕ್ರೆಟರಿ ನರೇಶ್ ಕುಮಾರ್ ಅವರು ದೆಹಲಿಯ lieutenant general L G Vinay Kumar Saxena ಅವರಿಗೆ ಒಂದು ರಿಪೋರ್ಟ್ ಕೊಡ್ತಾರೆ. ಈ ಎಕ್ಸೈಸ್ ಪಾಲಿಸಿ ಬಗ್ಗೆನೇ ಒಂದು ರಿಪೋರ್ಟನ್ನು ಕೊಡ್ತಾರೆ. ಆ ರಿಪೋರ್ಟಲ್ಲಿ ಅವರು ಇದರಲ್ಲಿ ಸಾಕಷ್ಟು ಲೋಪಗಳಿವೆ ಅನ್ನೋದನ್ನು ಸ್ಪಷ್ಟವಾಗಿ ಉಲ್ಲೇಖಿಸ್ತಾರೆ. ಪ್ರೊಸೀಜರಲ್ ಲ್ಯಾಪ್ಸಸ್ ಇದೆ ಅನ್ನೋದನ್ನು ಆ ವರದಿಯಲ್ಲಿ ಸೂಚ್ಯವಾಗಿ ಅವ್ರು ಹೇಳ್ತಾರೆ. ಅವರು ಕಂಪ್ಲೀಟ್ ಡೀಟೇಲ್ಸನ್ನು ಕೊಡೋದಿಲ್ಲ. ಆಗ ಏನು ಮಾಡ್ತಾರೆ ಅಂದರೆ, ಅವ್ರು ಸೂಚ್ಯವಾಗಿ ಏನು ಹೇಳಬೇಕು ಆಸ್ ಎ ಚೀಫ್ ಸೆಕ್ರೆಟರಿ ಅದನ್ನು ಎಲ್ ಜಿ ಗಮನಕ್ಕೆ ತರ್ತಾರೆ, ದೆಹಲಿಯ ಮುಖ್ಯಮಂತ್ರಿ ಗಮನಕ್ಕೂ ತರ್ತಾರೆ, ಎಲ್ ಜಿ ಗಮನಕ್ಕೂ ತರ್ತಾರೆ. ಕೂಡಲೇ ಎಲ್ ಜಿ ಏನು ಮಾಡ್ತಾರೆ, ಲೆಫ್ಟಿನೆಂಟ್ ಗವರ್ನರ್ ಲೆಫ್ಟಿನೆಂಟ್ ಗವರ್ನರ್ ಕೂಡಲೇ ವಿಚಕ್ಷಣ ದಳಕ್ಕೆ ಒಂದು ವರದಿಯನ್ನು ಕೊಡಿ ಈ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಅಂತೇಳಿ ಸೂಚನೆಯನ್ನು ಕೊಡ್ತಾರೆ.
ಆಗ ಅಬಕಾರಿ ಸಚಿವರಾಗಿದ್ದವರು ಮನೀಶ್ ಸಿಸೋಡಿಯಾ ಈಗ ಇದೇ ಪ್ರಕರಣದಲ್ಲಿ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಸೊ ಅವರು ನಿರಂಕುಶವಾದಂತಹ ಏಕಪಕ್ಷೀಯ ತೀರ್ಮಾನಗಳ ಮೂಲಕ ಈ ಪಾಲಿಸಿಯನ್ನು ರೂಪಿಸಿದ್ದಾರೆ. ಇದೊಂದು ರೀತಿ ನಿರಂಕುಶ ಪ್ರಭುತ್ವದ ರೀತಿಯಲ್ಲಿದೆ. ಮನೀಶ್ ಸಿಸೋಡಿಯಾ ಅವರು ಈ ಪಾಲಿಸಿಯನ್ನು ರೂಪಿಸುವಲ್ಲಿ ನಡೆದುಕೊಂಡಿರುವಂಥ ರೀತಿ ಅಂತ ಹೇಳಿ ವಿಚಕ್ಷಣ ದಳ ರಿಪೋರ್ಟನ್ನು ಕೊಡುತ್ತೆ. ಇದರಿಂದ ಸರಿಸುಮಾರು ಈಗಿನ ಒಂದು ಅಂದಾಜಿನ ಪ್ರಕಾರ ದೆಹಲಿ ರಾಜ್ಯದ ಬೊಕ್ಕಸಕ್ಕೆ ಸರಿಸುಮಾರು ಐನೂರ ಎಂಬತ್ತು ಕೋಟಿ ರೂಪಾಯಿಗೂ ಹೆಚ್ಚು ನಷ್ಟ ಆಗಿದೆ ಅನ್ನುವಂಥದ್ದು ಈಗ ತಿಳಿದು ಬಂದಿರುವಂಥ ಮಾಹಿತಿ. ಅದು ವರದಿಯಲ್ಲೂ ಕೂಡ ಉಲ್ಲೇಖ ಆಗಿದೆ ಅನ್ನುವಂಥದ್ದು. ನೋಡಿ ಎಷ್ಟರ ಮಟ್ಟಿಗೆ ಗಂಭೀರವಾಗಿದೆ ಈ ಪ್ರಕರಣ ಅಂದರೆ ಇದರಲ್ಲಿ ಮನಿ ಲಾಂಡ್ರಿಂಗ್ ಕೇಸ್ ಕೂಡ ಇದೆ. ಅದೇ ಕಾರಣಕ್ಕಾಗಿ ಇ ಡಿ ಕೂಡ ತನಿಖೆಯನ್ನು ಮಾಡ್ತಾ ಇರುವಂಥದ್ದು. ಈ ವರದಿಯಲ್ಲಿ ಕೇವಲ ಮನೀಶ್ ಸಿಸೋಡಿಯಾ ಒಬ್ಬರೇ ಅಲ್ಲ, ಆಮ್ ಆದ್ಮಿ ಪಕ್ಷದ ರಾಜ್ಯಸಭಾ ಸದಸ್ಯ ಸಂಜಯ್ ಸಿಂಗ್, ಈಗ ಅರವಿಂದ್ kejriwal, ಈ ರೀತಿ ಸುಮಾರು ಹದಿನಾಲ್ಕು ಜನರನ್ನ ಆರೋಪಿಗಳು ಅಂತಲಿ ಪಟ್ಟಿ ಮಾಡಲಾಗಿತ್ತು. ಅಂದರೆ ಏನು ಹಾಗಾದರೆ ಏನು ಹಗರಣ ಏನು, ಆ ನೀತಿಯಲ್ಲಿ ಏನಿತ್ತು? ಸರಿ, ಆ ನೀತಿ ಮಾಡಿದರು, ಆ ಮೀ ನೀತಿಯಲ್ಲಿ ಲ್ಯಾಪ್ಸಸ್ ಇತ್ತು, ಐನೂರ ಎಂಬತ್ತು ಕೋಟಿ ಬೊಕ್ಕಸಕ್ಕೆ ನಷ್ಟ ಆಗಿದೆ, ಯಾವ ರೀತಿ ಅದನ್ನು ನಿಮಗೀಗ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಮೊದಲು ಈ ಹಳೇ ಅಬಕಾರಿ ನೀತಿ ಏನಿತ್ತಲ್ಲ, ಅದರಲ್ಲಿ ಯಾರು ಮದ್ಯ ಮಾರಾಟಗಾರರಿರ್ತಾರೆ ಅವರಿಗೆ ಎರಡು ಪರ್ಸೆಂಟ್ ಕಮಿಷನ್ ಅಂತ ಹೇಳಿ ಇದ್ದಿತ್ತು. ಅದನ್ನು ಏಕಾಏಕಿ ಏಕದಮ್ ಅರ್ಧ ಪರ್ಸೆಂಟ್ ಜಾಸ್ತಿ ಮಾಡಲಿಲ್ಲ, ಒಂದು ಪರ್ಸೆಂಟ್ ಜಾಸ್ತಿ ಮಾಡಲಿಲ್ಲ, ಎರಡು ಪರ್ಸೆಂಟ್ ಜಾಸ್ತಿ ಮಾಡಲಿಲ್ಲ, ಹತ್ತು ಪರ್ಸೆಂಟ್ ಜಾಸ್ತಿ ಮಾಡ್ತಾರೆ. ಎರಡು ಪರ್ಸೆಂಟ್ ಇದ್ದಿದ್ದನ್ನು ಕಮಿಷನ್ನ ಹನ್ನೆರಡು ಪರ್ಸೆಂಟಿಗೆ ಏರಿಸ್ತಾರೆ. ಹನ್ನೆರಡು ಪರ್ಸೆಂಟಿಗೆ ಏರಿಸುವ ಮೂಲಕ ಆ ಹನ್ನೆರಡು ಪರ್ಸೆಂಟಲ್ಲಿ ಆರು ಪರ್ಸೆಂಟ್ ಇವರಿಗೆ ನಿರಂತರವಾಗಿ ಕಮಿಷನ್ ಬರ್ತಾ ಇರಬೇಕು. ಆ ರೀತಿಯಾಗಿ ಮನೀಶ್ ಸಿಸೋಡಿಯಾ ಪ್ಲಾನ್ ಮಾಡಿ ಇದನ್ನು ಹೆಚ್ಚು ಮಾಡಿದ್ರು ಅನ್ನುವಂಥದ್ದು ಒಂದು ಗುರುತರವಾದ ಆಪಾದನೆ. ಆ ಮೂಲಕ ನಿರಂತರವಾಗಿ ಆರು ಪರ್ಸೆಂಟ್ ಕಮಿಷನ್ ಬರ್ತಾ ಇರಬೇಕು ಅಂಥದ್ದೊಂದು ಪ್ಲಾನ್ ಇದ್ರ ಮೂಲಕ ನಡೆದಿತ್ತು. ಅದು ಹಗರಣದ ಒಂದು ಭಾಗ. ಅದ್ರ ಜೊತೆಗೆ ಏನು ಮಾಡಿದ್ರು, ಅಬ್ಕಾರಿ ಲೈಸೆನ್ಸ್ ಫೀಸಲ್ಲಿ ಲೈಸೆನ್ಸ್ ಫೀಸ್ನ ಪ್ರಮಾಣ ಏನಿತ್ತು ಅದನ್ನು ಕಡಿಮೆ ಮಾಡಿದ್ರು. ಲೈಸೆನ್ಸ್ ನವೀಕರಣಕ್ಕೆ ಅದಕ್ಕೇನು ಫೀಸ್ ಇತ್ತು ಅದನ್ನು ಕಡಿಮೆ ಮಾಡಿದ್ರು. ಲೈಸೆನ್ಸ್ನ ಮುಂದುವರ್ಸ್ಕೊಳ್ಳೋದಕ್ಕೊಂದು ಫೀಸ್ ಇತ್ತು, ಅದನ್ನು ಕಡಿಮೆ ಮಾಡಿದ್ರು. ಹಾಗೆ ಅವ್ರ ಮೇಲೆ ದಂಡ ಹಾಕಲಾಗಿತ್ತು, ಅವೆಲ್ಲವನ್ನು ಕೂಡ ಮನ್ನಾ ಮಾಡಿಬಿಟ್ರು, ವೇವಾಫೆ ಮಾಡಿಬಿಟ್ರು. ಸಿ ಈ ರೀತಿ ಮಾಡಿ ಈ ರೀತಿ ಅವರಿಗೆ ಲಾಭವನ್ನು ಮಾಡಿ ಕೊಡುವ ಮೂಲಕ ಸುಮಾರು ಐನೂರ ಎಂಬತ್ತು ಕೋಟಿ ರೂಪಾಯಿಯನ್ನು ಖಜಾನೆಗೆ ನಷ್ಟ ಮಾಡಲಾಯಿತು. ಹಾಗೂ ಇವರು ಬಹಳ ದೊಡ್ಡ ಮೊತ್ತದ ಕಿಕ್ ಬ್ಯಾಕನ್ನು ಪಡೆದರು. ಹಾಗೂ ಆ ಕಿಕ್ ಬ್ಯಾಕ್ನ ಹಣವನ್ನು ಪಂಜಾಬ್ ರಾಜ್ಯದ ವಿಧಾನಸಭಾ ಚುನಾವಣೆಗೆ ನಡೆದಂತಹ ಸಂದರ್ಭದಲ್ಲಿ ಅಲ್ಲಿ ಬಳಸಲಾಯಿತು. ಹಾಗೂ ಗೋವಾ ರಾಜ್ಯದ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಅಲ್ಲಿ ಈ ಹಣವನ್ನು ಬಳಕೆ ಮಾಡಲಾಯಿತು, ಚುನಾವಣೆಗಾಗಿ ಖರ್ಚು ಮಾಡಿದ್ರು ಅನ್ನೋದನ್ನು ಕೂಡ ಉಲ್ಲೇಖಿಸಿದ್ದಾರೆ ಅನ್ನುವಂಥದ್ದು. ಹಾಗಾದರೆ ಸರಿ, ಈ ರೀತಿಯೆಲ್ಲ ಅವರು ಕಿಕ್ ಬ್ಯಾಕನ್ನು ಪಡೆದ್ರು, ರಾಜ್ಯದ ಬೊಕ್ಕಸಕ್ಕೆ ನಷ್ಟವನ್ನು ಉಂಟು ಮಾಡಿದ್ರು, ಹನ್ನೆರಡು ಪರ್ಸೆಂಟ್ ಮಾರ್ಜಿನ್ಗೆ ಏರಿಸಿದ್ರು. ಅಂದರೆ ಅವರು ಆ ನೀತಿಯನ್ನು ರಚನೆ ಮಾಡುವಾಗಲೇ ಅವರಲ್ಲಿ ದುರುದ್ದೇಶ ಇತ್ತು ಅನ್ನೋದು ಇಲ್ಲಿ ಮೇಲ್ನೋಟಕ್ಕೆ ಸ್ಪಷ್ಟ ಆಗ್ತಾ ಇತ್ತು. ಸೊ ಹಾಗಾದರೆ ಯಾವ್ಯಾವ ರೂಪದಲ್ಲಿ ಹಣವನ್ನು ಯಾರ್ಯಾರಿಂದ ಪಡೆದಿದ್ರು ಅದು ಕೂಡ ಉಲ್ಲೇಖ ಆಗಿದೆ. ನೋಡಿ, ಸೌತ್ ಗ್ರೂಪ್ ಅಂತ ಇದರಲ್ಲಿ ಬಹಳ ಮುಖ್ಯವಾದಂಥ ಸಂಸ್ಥೆ. ಇವರು ಕಿಕ್ ಬ್ಯಾಕ್ನ ಪಡೆದದ್ದು ಮೊದಲು ಸುಮಾರು ನೂರು ಕೋಟಿ ರೂಪಾಯಿಗಳನ್ನ ಸೌತ್ ಗ್ರೂಪ್ ಅನ್ನುವಂಥ ಸಂಸ್ಥೆಯಿಂದ, ಅದರಲ್ಲೂ ಕೂಡ ಆಮ್ ಆದ್ಮಿ ಪಕ್ಷದ ಸಂವಹನ ವಿಭಾಗದ ಮುಖ್ಯಸ್ಥರಾಗಿರುವಂಥ ವಿನಯ್ ನಾಯರ್ ಮೂಲಕ ಪಡೆದುಕೊಂಡಿದ್ದಾರೆ ಅನ್ನುವಂಥದ್ದು ಮೊದಲನೇ ಆರೋಪ. ಅಂದರೆ ಯಾವ್ಯಾವ ರೂಪದಲ್ಲಿ ಹಣ ಬರ್ತಾ ಹೋಯಿತು ಅಂಥೇಳಿ. ಈಗ kejriwal ಅವರ ಕುತ್ತಿಗೆ ಕೂಡ ಇದು ಈಗ ಸುತ್ತಕೊಂಡಿದೆ. ಹಾಗಾದರೆ kejriwal ಅವರ ಪಾತ್ರ ಕೂಡ ಹೇಗೆ ಅನ್ನೋದು ಕೂಡ ನಾನು ನಿಮಗೆ ಮುಂದೆ ವಿವರಿಸ್ತೀನಿ. ನಾನೀಗ ಸೌತ್ ಗ್ರೂಪ್ ಬಗ್ಗೆ ನಿಮಗೆ ಹೇಳಿದೆ. ಸೌತ್ ಗ್ರೂಪ್ ಹಾಗೂ ಆಮ್ ಆದ್ಮಿ ಪಕ್ಷದ ನಡುವೆ ದಿನೇಶ್ ಅರೋರಾ ಅಂತ ಆತ ಅಲ್ಲಿ ಮೀಡಿಯೇಟರ್, ಇದು ರಿಪೋರ್ಟಲ್ಲೂ ಕೂಡ ಉಲ್ಲೇಖ ಆಗಿದೆ. ಈಗಾಗಲೇ ನ್ಯಾಯಾಂಗ ಬಂಧನದಲ್ಲಿರುವಂಥ ಸಂಜಯ್ ಸಿಂಗ್, ಮನೀಶ್ ಸಿಸೋಡಿಯಾ ಅವ್ರ ಜೊತೆ ಸಂಜಯ್ ಸಿಂಗ್ ಕೂಡ ಆಮ್ ಆದ್ಮಿ ಪಕ್ಷದ ರಾಜ್ಯಸಭಾ ಸದಸ್ಯ, ಅವರು ಇದೇ ಕೇಸಲ್ಲಿ ಈಗಾಗಲೇ ಜೈಲಲ್ಲಿದ್ದಾರೆ. ಅವರು ಇವ್ರಿಗೆ ಕಳಿಸಿದ್ದು ಯಾರಿಗೆ? ದಿನೇಶ್ ಅರೋರಾಗೆ, ಸೌತ್ ಗ್ರೂಪ್ ಹತ್ರ ಕಿಕ್ ಬ್ಯಾಕ್ ತೆಗೆದುಕೊಳ್ಳಿಕ್ಕೆ. ಹೀಗೆ ಈ ರೀತಿಯಾಗಿ ನಿರಂತರವಾಗಿ ಕಿಕ್ ಬ್ಯಾಕನ್ನು ಕಲೆಕ್ಟ್ ಮಾಡ್ತಾ ಇದ್ರು. ಇದು ಹಗರಣದ ಮೂಲ ಅನ್ನೋದು ಈಗ ವರದಿಯಲ್ಲಿ ಉಲ್ಲೇಖ ಆಗಿದೆ. ಹಾಗೆ ಅರವಿಂದ್ kejriwal ಅವರು ಕೂಡ ಇದರಲ್ಲಿ ಕಿಕ್ ಬ್ಯಾಕನ್ನು ಪಡೆದಿದ್ದಾರೆ ಪಕ್ಷದ ಪಾರ್ಟಿ ಫಂಡ್ ಹೆಸರಲ್ಲಿ ಅನ್ನುವಂಥ ಆಪಾದನೆ ಕೂಡ ಬಂದಿದೆ. ಅದೇ ಕಾರಣಕ್ಕಾಗಿ ಈಗ ಅರವಿಂದ್ kejriwal ಅವರಿಗೆ, ದೆಹಲಿಯ ಮುಖ್ಯಮಂತ್ರಿಯ ಕುತ್ತಿಗೆಗೆ ಈ ಪ್ರಕರಣ ಸುತ್ತುಕೊಂಡಿದೆ. ಈಗಾಗಲೇ ಮೂರು ಸಮನ್ಸ್ಗಳನ್ನ ಕೊಡಲಾಗಿತ್ತು ಅವರಿಗೆ. ಎಲ್ಲ ಸಮನ್ಸ್ಗಳನ್ನು ಕೂಡ ಅವರು ರಾಜಕೀಯ ಕಾರಣಗಳನ್ನ ನೀಡಿ ಮೋಟಿವೇಟೆಡ್ಡು, ಹಾಂ ಇದು ಯಾವುದೇ ಕಾರಣಕ್ಕೂ ನಿಲ್ಲಲ್ಲ ಇಂಥ ಹೇಳಿಕೆಗಳನ್ನ ಕೊಟ್ಕೊಂಡೇ ಅವರು ನೆಗ್ಲೆಕ್ಟ್ ಮಾಡ್ತಾ ಬಂದಿದ್ದರು. ಆದರೆ ಅಂತಿಮವಾಗಿ ಕಡೆಗೂ ಅವರ ಕುತ್ತಿಗೆಗೆ ಇದು ಸುತ್ತಕೊಂಡಿದೆ. ಮುಂದೊಂದು ದಿನ ನನಗನ್ಸುತ್ತೆ ಇವರು ಮುಖ್ಯಮಂತ್ರಿ ಪಟ್ಟವನ್ನು ಕೂಡ ಈ ಪ್ರಕರಣದಲ್ಲಿ ಕಳೆದುಕೊಂಡ್ರೆ ಯಾವುದೇ ಆಶ್ಚರ್ಯ ಇಲ್ಲ. ಜಗದೀಶ್.
ಈ ಮದ್ಯ ಹಗರಣದಲ್ಲಿ ದೆಹಲಿಯ ಸಿಎಂ ಅರವಿಂದ kejriwal ಅವರ ಪಾತ್ರ ಏನು? ಅವರ ಮೇಲೆ ಏನೆಲ್ಲ ಆರೋಪಗಳಿದೆ? ಅವರನ್ನು ಅರೆಸ್ಟ್ ಮಾಡೋಕೆ ಇಡಿ ರೆಡಿಯಾಗಿರೋದು ಯಾಕೆ?
ಸಿ ದೆಹಲಿ ಮುಖ್ಯಮಂತ್ರಿ kejriwal ಅವ್ರ ಮೇಲೆ ಇರೋ ಆಪಾದನೆ ಏನು ಅಂದರೆ, ಅರವಿಂದ್ kejriwal ಅವರೇ ಇಡೀ ಪ್ರಕರಣದ ಕಿಂಗ್ ಪಿನ್ ಅಂತ, ಕೇಜ್ರಿವಾಲೇ ಕಿಂಗ್ ಪಿನ್ ಅನ್ನುವಂಥ ಆಪಾದನೆ ಇರುವಂಥದ್ದು. ಸಿ ಅವರೇ ಇದರ ಮೂಲ, ಅವರೇ ಇಡೀ ಹಗರಣಕ್ಕೆ ಮೂಲ ಕಾರಣ ಅರವಿಂದ್ kejriwal ಅನ್ನುವಂಥ ಆಪಾದನೆ ಇದೆ. ಅದೇ ಕಾರಣಕ್ಕಾಗಿ ಅವ್ರ ಕುತ್ತಿಗೆಗೆ ಈಗ ಸುತ್ಕೊಂಡಿರೋದು, ಸುಮ್ಮನೆ ಅಲ್ಲ, ಗೊತ್ತಾಯ್ತಾ? ಸಿ ಯಾವ ರೀತಿ ಹಾಗಾದರೆ ಅವರ ಹಾಗಾದರೆ ನೇರ ಭಾಗಿದಾರಿಕೆ ಅನ್ನುವಂಥದ್ದು ಎಲ್ಲೆಲ್ಲಿ ಉಲ್ಲೇಖ ಆಗಿದೆ ಅದನ್ನು ಕೂಡ ನಿಮ್ಗೆ ಹೇಳ್ತೀನಿ. ಆಗಲೇ ನಿಮಗೊಂದು ಹೆಸರು ಹೇಳಿದೆ, ದಿನೇಶ್ ಅರೋರಾ ಅಂಥೇಳಿ ಆತ ಮೀಡಿಯೇಟರ್ ಆಗಿ ಕೆಲಸ ಮಾಡ್ತಾ ಇದ್ದ ಸೌತ್ ಗ್ರೂಪ್ ಹಾಗೂ ಆಮ್ ಆದ್ಮಿ ಪಕ್ಷದ ಮುಖಂಡರ ನಡುವೆ ಕಿಕ್ ಬ್ಯಾಕನ್ನೆಲ್ಲ ತಗೊಂಬಂದು ಕೊಡೋದು ಈ ರೀತಿ. ಮತ್ತೂ ಒಂದು ಹೆಸರಿದೆ ಇದರಲ್ಲಿ, ಮತ್ತೊಬ್ಬ ಪ್ರಮುಖ ಆರೋಪಿ ಸಮೀರ್ ಮಹೇಂದ್ರು ಅಂತ. ಈತ ಮೊದಲು ಅಕ್ಯೂಸ್ಡ್ ಆಗಿದ್ದ, ಈಗ ಅವನೇ ಅಪ್ರೂವರ್. ಯಾರು? ದಿನೇಶ್ ಅರೋರಾ. ಸೊ ಈಗ ನಾನು ಮತ್ತೊಂದು ಹೆಸರು ಹೇಳ್ತಾ ಇದ್ದೀನಿ, ಸಮೀರ್ ಮಹೇಂದ್ರು ಅಂತ. ಆತ ಏನು ಆಪಾದನೆ ಮಾಡಿದ್ದಾನೆ? ಆತ ನೇರವಾಗಿ ದೆಹಲಿ ಮುಖ್ಯಮಂತ್ರಿ ಅರವಿಂದ್ kejriwal ಅವರ ಜೊತೆ ವಿಡಿಯೋ ಕಾಲಲ್ಲಿ ನಾನು ಮಾತನಾಡಿದ್ದೇನೆ. ಆಗ ಸ್ವತಃ ಅರವಿಂದ್ kejriwal ಅವರೇ ನನಗೆ ಹೇಳಿದರು, ನಮ್ಮ ಹುಡುಗ ವಿನಯ್ ನಾಯರ್, ವಿನಯ್ ನಾಯರ್ ಅಂದರೆ ನಾನು ಆಗಲೇ ಹೇಳಿದ್ನಲ್ಲ, ಆಮ್ ಆದ್ಮಿ ಪಕ್ಷದ ಸಂವಹನ ವಿಭಾಗದ ಮುಖ್ಯಸ್ಥ, ಅವನ ಜೊತೆ ನೀವು ಈ ವ್ಯವಹಾರ ಮುಂದುವರ್ಸ್ಕೊಂಡು ಹೋಗಿ ಅನ್ನೋದನ್ನು ಸ್ವತಃ kejriwal ಹೇಳಿದರು ಅನ್ನೋದನ್ನು ಈತ ಆರೋಪ ಮಾಡಿದ್ದಾನೆ. ಯಾರು? ಸಮೀರ್ ಮಹೇಂದ್ರು. ಮತ್ತೊಬ್ಬ ಹೇಳಿದೆ ನಾನೀಗ ದಿನೇಶ್ ಅರೋರಾ ಅಂತ, is the approver ಈಗ ಅವನು. ಸೊ ಆತ ನೇರವಾಗಿ ಅರವಿಂದ್ kejriwal ಅವರಿಗೆ ಸ್ವತಃ ತಾನೇ ಮೂವತ್ತೆರಡು ಲಕ್ಷ ರೂಪಾಯಿಯ ಚೆಕ್ಕನ್ನು ಕೊಟ್ಟಿದ್ದೇನೆ, ಕಿಕ್ ಬ್ಯಾಕ್ ರೂಪದಲ್ಲಿ ಬಂದಂತಹ ಹಣವನ್ನು ಒಳಗೊಂಡಂತಹ ಮೂವತ್ತೆರಡು ಲಕ್ಷ ರೂಪಾಯಿಯ ಚೆಕ್ಕನ್ನು, ಗೊತ್ತಾಯ್ತಾ, ಕ್ಯಾಶ್ ರೂಪದಲ್ಲ, ಬ್ಲ್ಯಾಕಲ್ಲ, ಚೆಕ್ಕಲ್ಲಿ ಮೂವತ್ತೆರಡು ಲಕ್ಷ ರೂಪಾಯಿನ ಕೊಟ್ಟಿದ್ದೇನೆ, ಅದನ್ನು ಆಮ್ ಆದ್ಮಿ ಪಕ್ಷದ ಪಾರ್ಟಿ ಫಂಡ್ ರೂಪದಲ್ಲಿ ಕೊಟ್ಟಿದ್ದೇನೆ ಅನ್ನುವಂಥ ಆಪಾದನೆಯನ್ನು ಇದೇ ದಿನೇಶ್ ಅರೋರಾ ಮಾಡಿದ್ದಾನೆ, kejriwal ಅವರ ವಿರುದ್ಧವೇ ಮಾಡಿದ್ದಾನೆ. ನೀವೀಗ ಲೆಕ್ಕ ಹಾಕಿ, ಅರವಿಂದ್ kejriwal ಅವರ ವಿರುದ್ಧ ಎಂತಹ ಗುರುತರ ಆಪಾದನೆ ಈ ಪ್ರಕರಣದಲ್ಲಿ ಇದೆ. ಆತ ಅಪ್ರೂವರ್ ಈಗ ದಿನೇಶ್ ಅರೋರಾ. ಈ ದೃಷ್ಟಿಯಿಂದ ನೋಡೋದಾದರೆ ಡೆಫಿನೆಟ್ಲಿ ಅರವಿಂದ್ kejriwal ಅವರಿಗೆ ಇದು ಕಂಟಕವಾಗಿ ಪರಿಣಮಿಸ್ತಾ ಇದೆ. ನೋಡಿ, ನವೆಂಬರ್ ಎರಡನೇ ತಾರೀಕು ಮೊದಲನೇ ಸಮನ್ಸನ್ನು ಜಾರಿ ಮಾಡಿದ್ರು. ಆಗ ಏನು ಹೇಳಿದ್ರು ಅರವಿಂದ್ kejriwal? ಇದು ಅನ್ಸಸ್ಟೈನಬಲ್, ಇದು ಮೋಟಿವೇಟೆಡ್ ಅಂಥೇಳಿ ಹೇಳಿದ್ರು. ಅದಾದಮೇಲೆ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಇ ಡಿ ಎರಡನೇ ಸಮನ್ನ ಜಾರಿ ಮಾಡ್ತು. ಆಗ ಇದು ಫಿಶಿಂಗ್ ಅಂತ ಹೇಳಿದ್ರು. ಇದೆಲ್ಲವೂ ಕೂಡ ಈ ಎನ್ಕ್ವೈರಿಯನ್ನು ಇವರು ತಮಗೆ ಬೇಕಾದಂತೆ ಬಳಸ್ಕೊಳ್ಳುವಂಥ ಪ್ರಯತ್ನ ಅಂಥೇಳಿ ಆಪಾದನೆ ಮಾಡಿದ್ರು. ಮೊನ್ನೆ ಜನವರಿ ಮೂರನೇ ತಾರೀಕು ಮೂರನೇ ಸಮನ್ ಜಾರಿಯಾಗಿದ್ದು. ಸೊ ಈ ಮೂರೂ ಸಮನ್ ಜಾರಿ ಆದಾಗಲೂ ಕೂಡ ಅರವಿಂದ್ kejriwal ಹೋಗಲಿಲ್ಲ. ಅದಕ್ಕೆ ಬದಲಾಗಿ ಅವ್ರು ಹೇಳಿದ್ರು, ಕ್ವಶನೇರ್ ಕಳಿಸಿ ನೀವು, ನಾನು ಭಾಳ ಸಂತೋಷವಾಗಿ ಉತ್ತರಿಸ್ತೀನಿ ಅಂಥೇಳಿ ಇ ಡಿ ಹೇಳಿದ್ರು. ಸೊ ಅದೇ ಕಾರಣಕ್ಕಾಗಿ ಈಗ ಅವರಿಗೆ ಕುತ್ತಿಗೆಗೆ ಬಂದಿದೆ. ಏನಾಗ್ಬೋದು ಮುಂದೆ ಅಂದರೆ, ನನಗನ್ಸುತ್ತೆ ಇ ಡಿ ಕೋರ್ಟಿಗೆ ಹೋಗುತ್ತೆ ಅರವಿಂದ್ kejriwal ವಿರುದ್ಧ. ಈ ಕಡೆ kejriwal ಕೂಡ ಬೇಲಿಗೆ ಅಪ್ಲೈ ಮಾಡ್ಕೋಬೋದು. ಅಂತಿಮವಾಗಿ ನ್ಯಾಯಾಂಗ ಇದರ ಬಗ್ಗೆ ತೀರ್ಮಾನ ಮಾಡುತ್ತೆ. ಒಂದಂತೂ ಸತ್ಯ, ಅರವಿಂದ್ kejriwal ಅವರ ಪಾಲಿಗೆ ಈ ಪ್ರಕರಣ ಖಂಡಿತವಾಗಿಯೂ ಕಂಟಕವಾಗಿ ಪರಿಣಮಿಸಲಿದೆ. ಅದರ ಜೊತೆಗೆ ಅವರ ಮುಂದಿನ ರಾಜಕೀಯ ಹಾದಿಗೂ ಕೂಡ ಈ ಪ್ರಕರಣ ಶಾಶ್ವತವಾದ ಕಪ್ಪು ಚುಕ್ಕೆ ಅನ್ನೋದರಲ್ಲಿ ಎರಡು ಮಾತಿಲ್ಲ.
ಜಗದೀಶ್.
ಪ್ರಾಮಾಣಿಕತೆ ಹೆಸರಲ್ಲಿ ಅಧಿಕಾರಕ್ಕೆ ಬಂದ ಆಮ್ ಆದ್ಮಿ ಪಕ್ಷದ ಅರವಿಂದ್ kejriwal ಹಾಗೂ ಇತರ ನಾಯಕರ ಮುಖವಾಡ ಬಯಲಾಗಿದೆ. ಪ್ರಾಮಾಣಿಕತೆಯ ಸೋಗಿನಡಿ ಅಧಿಕಾರಕ್ಕೆ ಬಂದು ಜನರನ್ನು ವಂಚಿಸಿ ಲೂಟಿ ಮಾಡಿದವರು ಯಾರೇ ಆಗಲಿ ಅವರಿಗೆ ತಕ್ಕ ಶಾಸ್ತಿ ಆಗಲೇಬೇಕು, ಹಾಗಾಗಲಿ ಅಂತ ಆಶಿಸೋಣ. Veerendra Uppunda ಅವರೇ, ನಿಮ್ಮ ಈ ಎಲ್ಲ ವಿಶ್ಲೇಷಣೆಗೆ ಧನ್ಯವಾದಗಳು. ಇದಾಗಿತ್ತು ಇವತ್ತಿನ ಸ್ಟ್ರೈಟ್ ಫಾರ್ವರ್ಡ್. ಇಂಥದೇ ಪೊಲಿಟಿಕಲ್ ಕಂಟೆಂಟ್ ಜೊತೆ ನಾಳೆ ನಿಮ್ಮ ಮುಂದೆ ಬರ್ತೇವೆ. ನೋಡ್ತಾ ಇರಿ TV Vikrama. ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ. ನಮ್ಮ ಕಾರ್ಯಕ್ರಮದ ಬಗ್ಗೆ ಅಭಿಪ್ರಾಯ ತಿಳಿಸಲು ಕಮೆಂಟ್ ಮಾಡಿ. ನಮಸ್ತೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.